ಈಗ ಎಸ್ ನೋಡಿ, ನಾಳೆ ರಾಜ್ಯಾದ್ಯಂತ ಒಂದ್ ಕಡೆ ಡೆವಿಲ್ ಅಬ್ಬರ ಒಂದ್ ಕಡೆ ಶುರುವಾಗುತ್ತೆ. ಇದೇ ಹೊತ್ತಲ್ಲಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ವಿಜಯಲಕ್ಷ್ಮಿ ದರ್ಶನ್ ಅವರು ಬೆಳಗ್ಗೆ ಆರೂವರೆಗೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನ ನೋಡೋದಕ್ಕೆ ನರ್ತಕಿ ಥಿಯೇಟರ್ಗೆ ವಿಜಯಲಕ್ಷ್ಮಿ ಅವರು ಬರ್ತಾ ಇದ್ದಾರಂತೆ. Devil cinema first day first show ವೀಕ್ಷಣೆಯನ್ನ ಮಾಡಲಿದ್ದಾರೆ ವಿಜಯಲಕ್ಷ್ಮಿ ಅವರು ಫ್ಯಾನ್ಸ್ ಜೊತೆ, ಅದು ಕೂಡ ಅಭಿಮಾನಿಗಳ ಜೊತೆ, ಸಾವಿರಾರು ಲಕ್ಷಾಂತರ ಅಭಿಮಾನಿಗಳ ಜೊತೆ ಸಿನಿಮಾವನ್ನ ನೋಡೋದಕ್ಕೆ ವಿಜಯಲಕ್ಷ್ಮಿ ದರ್ಶನ್ ಅವರು ನರ್ತಕಿ ಥಿಯೇಟರ್ಗೆ ಬರ್ತಾ ಇದ್ದಾರಂತೆ. ರಾಜ್ಯಾದ್ಯಂತ ನಾಳೆ ಡೆವಿಲ್ ಅಬ್ಬರ ಒಂದು ಕಡೆ ಬಿಡುಗಡೆ, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈ ಬಗ್ಗೆ ಅಧಿಕೃತವಾಗಿ ಡಿ ಕಂಪನಿ ಒಂದ್ ಕಡೆ ಬಿಟ್ಟಿರುವಂತದ್ದು. ಸೊ ಈಗಾಗಲೇ ಗಮನಿಸ್ತಾ ಇದೀವಿ ನೋಡಿ, ಅಭಿಮಾನಿಗಳ ಮಧ್ಯದಲ್ಲಿ ಒಂದ್ ಕಡೆ ನಟ ದರ್ಶನ್ ಅವರು ಇದ್ದಿದ್ರೆ ಅವರು ಕೂತ್ಕೊಂಡು ನೋಡ್ತಾ ಇದ್ರು, ಆ ಸಿನಿಮಾವನ್ನ ಸಂಭ್ರಮಿಸ್ತಾ ಇದ್ರು.
ಎಕ್ಸಾಕ್ಟ್ಲಿ, ಸಿನಿಮಾ ನೋಡ್ತಾ ಇದ್ರು.
ಯಾಕಂದ್ರೆ ಆ ಸೀಟೆ, ಆ ಸಿಳ್ಳೆ, ಚಪ್ಪಾಳೆ, ಆ ಒಂದು ಪಟಾಕಿ ಹೊಡೆಯೋ ಆ ಜೋಶು, ಆ ಕಟೌಟ್ಗೆ ಹಾಲಿನ ಅಭಿಷೇಕ, ಅದೆಲ್ಲವೂ ಕೂಡ ನೋಡ್ತಾ ಹೋದಾಗ ಆ ಜೋಶ್ ಇರುತ್ತೆ.
ಎಕ್ಸಾಕ್ಟ್ಲಿ, ಹೌದು.
ಯಾಕಂದ್ರೆ ಆ ಸಿನಿಮಾದ ನಾಯಕ ನಟ ಅಂತಂದಾಗ ನೋಡಿ, ಇದೇ ನರ್ತಕಿ ಥಿಯೇಟ್ರು, ಈ ಕಟೌಟ್ ನಿಂತಿದೆಯಲ್ಲ, ಈ ಕಟೌಟು ಒಂದು ಕಡೆ ಗಮನಿಸ್ತಾ ಹೋದ್ರೆ, ಸೊ ಈ ರೀತಿಯಾದಂತ ಪ್ರತಿಯೊಂದು ಕೂಡ ನಾಳೆ ಈ ಜಾಗದಲ್ಲಿ ಕಾಲಿಡಕ್ಕೂ ಕೂಡ ಜಾಗ ಇರೋಲ್ಲ.
ಇನ್ಫ್ಯಾಕ್ಟ್ ಇನ್ನೊಂದೇನು ಅಂತಂದರೆ, ಒಬ್ಬ ಸಿನಿಮಾ ಹೀರೋ ತಾನು ಮಾಡುವಂತಹ ನಟನೆಗೆ ಸಂಭಾವನೆ ಪಡ್ಕೊಂಡಿರ್ತಾನೆ ನಿಜ.
ಕಾಲ್ ಹ್ಮ್ ಹ್ಮ್ ಎಸ್ ಹ್ಮ್
ಆದರೆ ಅವನಿಗೆ ಕಂಪ್ಲೀಟ್ ಆಗಿ ತೃಪ್ತಿ ಆಗೋದು ಯಾವಾಗ ಅಂತಂದರೆ, ಅವನು ಸಿನಿಮಾ ರಿಲೀಸ್ ಆದಾಗ ಸಿನಿಮಾ ನೋಡೋಕೆ ಬಂದಂತಹ ಅಭಿಮಾನಿಗಳು ಈ ಚಪ್ಪಾಳೆ, ಸಿಳ್ಳೆ, ಆಮೇಲೆ ಈ ಪಟಾಕಿ ಹಾರಿಸೋದು, ಥಿಯೇಟರ್ ಮುಂದೆ ಕುಣಿಯೋದು, ಹೀರೋಗೆ ಜೈಕಾರ ಹಾಕೋದು, ಹೀರೋನ ಎತ್ಕೊಂಡು ಮೆರೆದಾಡೋದು ಏನಿದೆಯಲ್ಲ, ಅದು ಒಂದು ಮಟ್ಟಕ್ಕೆ ಆತ್ಮತೃಪ್ತಿಯನ್ನು ಕೊಡುತ್ತೆ.
ಸಿಳ್ಳೆ ಚಪ್ಪಾಳೆ, ಹೌದು, ಹಾ ಹ್ಮ್ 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 ಎಸ್ ಹ್ಮ್ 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 ಹ್ಮ್
ನಾನು ಮಾಡಿದ್ದು ಸಾರ್ಥಕ ಆಯಿತು ಈ ಕೆಲಸ ಅಂತ ಅನಿಸುತ್ತೆ.
ಹ್ಮ್ ಎಸ್
ಯಾರಿಗೇ ಆಗಲಿ ಆ ಒಂದು ಅವರ ವೃತ್ತಿಗೆ ಯಾರಾದರೂ ಶಬಾಷ್ಗಿರಿ ಕೊಟ್ಟಾಗ ಒಂದು ಮಟ್ಟಿಗೆ ತೃಪ್ತಿ ಅಂತಕ್ಕಂಥದ್ದು ಆಗುತ್ತೆ.
ಹ್ಮ್ ಹ್ಮ್ ಖುಷಿ ಖುಷಿ ಆಗುತ್ತೆ.
ಅದರಿಂದ ಪ್ರತಿಯೊಬ್ಬ ಹೀರೋ ಕೂಡ ಅಂತಹ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ಅದೇ ನಿಟ್ಟಿನಲ್ಲಿ ನಾಳೆ ದರ್ಶನ್ ರವರ ಸಿನಿಮಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತಾ ಇದೆ ದೇಶಾದ್ಯಂತ. ಬಟ್ ಅನ್ಫಾರ್ಚುನೇಟ್ಲಿ ದರ್ಶನ್ ಹೊರಗಡೆ ಇಲ್ಲ.
ಇಲ್ಲ,
ಆದರೆ ದರ್ಶನ್ ರವರ ಅಭಿಮಾನಿಗಳು ದರ್ಶನ್ ರವರ ಆಬ್ಸೆನ್ಸ್ ಅಲ್ಲಿನೇ ಬಹಳ ಜೋರಾದಂತಹ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ.
ಎಸ್
ಅದರ ಜೊತೆಗೆ ದರ್ಶನ್ ಪತ್ನಿ ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರು ಕೂಡ ನಾಳೆ ಬೆಳಗ್ಗೆ ಅವರ ದರ್ಶನ್ ರವರ ಅನುಪಸ್ಥಿತಿಯಲ್ಲಿಯೂ ಕೂಡ ನಾಳೆ ಬೆಳಗ್ಗೆ ಪ್ರಾಬಬಲಿ ಮಗನನ್ನ ಕರೆದುಕೊಂಡು ಹೋಗಬಹುದೇನೋ, don't know.
ಅವರ ಅನುಪಸ್ಥಿತಿಯಲ್ಲಿ ಹ್ಮ್ ಹ್ಮ್ S
ಮಗನನ್ನ ಕರೆದುಕೊಂಡು ಅಥವಾ ಅಳಿಯನ ಜೊತೆಗೆ ಅಥವಾ ಫ್ಯಾಮಿಲಿ ಜೊತೆಗೆ, ದಿನಾಕರ್ ತೂಗುದೀಪ್ ಅವರ ಜೊತೆಗೆ ಮೇನ್ ಥಿಯೇಟ್ರಲ್ಲಿ, ಹ್ಮ್ ಎಕ್ಸಾಕ್ಟ್ಲಿ ಅವರ ಫ್ಯಾಮಿಲಿ ಜೊತೆಗೆ ಮೇನ್ ಥಿಯೇಟ್ರಲ್ಲಿ ಸಿನಿಮಾವನ್ನು ನೋಡ್ತಾರೆ ಅನ್ನುವಂತಹ ವಿಚಾರಗಳು ಈಗ ಕಂಡು ಕೇಳಿ ಬರ್ತಾ ಇದೆ.
ತಮ್ಮ ಈ ಕಡೆ ಒಂದ್ ಕಡೆ ಎಸ್ ಹ್ಮ್
ಅದಾದ ನಂತರ ವಿಜಯಲಕ್ಷ್ಮಿ ಅವರ ಪ್ರತಿಕ್ರಿಯೆ ಹೇಗಿರುತ್ತೆ, ಅವರ ಒಂದು ಭಾವನೆಗಳು ಹೇಗೆ ವ್ಯಕ್ತವಾಗುತ್ತೆ ಅನ್ನೋದನ್ನ ಎಲ್ಲ ಅಭಿಮಾನಿಗಳು, ರಾಜ್ಯದ ಜನ ಕಾದು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ದರ್ಶನ್ ಈ ಕೇಸಿನಲ್ಲಿ ಸಿಕ್ಕಾಕೊಂಡಾಗ ದರ್ಶನ್ ರವರ ಬೆನ್ನ ಹಿಂದೆ ನಿಂತು ದರ್ಶನ್ ರವರಿಗೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸಿದ್ದು ಅವರ ಶ್ರೀಮತಿ ಆದಂತಹ ವಿಜಯಲಕ್ಷ್ಮಿ ಅವರು.
ಹ್ಮ್ ಹ್ಮ್ yes, of course of course Of course Sati Savitri ತರ ನಿಂತವರು.
in fact In fact Vijayalakshmi ಎಕ್ಸಾಕ್ಟ್ಲಿ ದರ್ಶನ್ ರವರ ಹೆಂಡತಿಯ ಹೆಂಡತಿ ಬಹಳ ಪ್ರಪಂಚಕ್ಕೆ ಪರಿಚಯ ಆದದ್ದೇ ಈ ಇನ್ಸಿಡೆಂಟ್ ಆದಮೇಲೆ.
ಹ್ಮ್ ಹ್ಮ್
ದರ್ಶನ್ ರವರಿಗೆ ಏನು ಫ್ಯಾನ್ ಫಾಲೋಯಿಂಗ್ ಇತ್ತು, ದರ್ಶನ್ ರವರಿಗೆ ಏನು ಶಬಾಷ್ಗಿರಿ ಸಿಕ್ತಿತ್ತು, ದರ್ಶನ್ ರವರಿಗೆ ಏನು ಪ್ರೀತಿ ವಾತ್ಸಲ್ಯ ಅಭಿಮಾನ ವಿಶ್ವಾಸಗಳನ್ನ ಫ್ಯಾನ್ಸ್ ತೋರಿಸ್ತಾ ಇದ್ರು. ಎಟ್ the same ಅದೇ ವಿಶ್ವಾಸ ಪ್ರೀತಿ ಅಭಿಮಾನಿಗಳ ಅಭಿಮಾನವನ್ನ ಅವರ ಶ್ರೀಮತಿಯವರ ಮೇಲೂ ಕೂಡ ತೋರಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ.
S
In fact fans are waiting for tomorrow.
hmm S
ನಾಳೆ ಬೆಳಗ್ಗೆ ಆರೂವರೆಗೆ ವಿಜಯಲಕ್ಷ್ಮಿ ಅವರು ಮೇನ್ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡ್ತಾರೆ ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ Siraj.
D company. S, ಈಗ ಡಿ ಕಂಪನಿ ಅಧಿಕೃತವಾಗಿ ಘೋಷಣೆ ಮಾಡಿಬಿಟ್ಟಿದೆ, ನಾಳೆ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾವನ್ನ ನೋಡೋದಕ್ಕೆ ಪ್ರಮುಖವಾಗಿ ನರ್ತಕಿ ಥಿಯೇಟರ್ನಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಹ್ಮ್
ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಅಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ ಅದೆಲ್ಲವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಯಾಕಂದ್ರೆ ಇದೇ ಜಾಗದಲ್ಲಿ ನಾಳೆ ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ. ಯಾಕಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಅಂತಂದಾಗ ಬೆಳಗ್ಗೆ ನಾಲ್ಕು ಗಂಟೆಯಿಂದಾನೇ ಆರಂಭ ಆಗಿರುತ್ತೆ.
ಎಕ್ಸಾಕ್ಟ್ಲಿ.
ಸೊ ಆರು ಆರೂವರೆ ಅಂತಂದಾಗ ಆ ಶೋಗೆ ಆರೂವರೆಗೆ ಬರೋದಿಲ್ಲ.
ಹ್ಮ್
ಯಾಕಂದ್ರೆ ಇವತ್ತು ರಾತ್ರಿ ಎಲ್ಲ ಮಲಗ್ತಾರೋ ಗೊತ್ತಿಲ್ಲ ಅಭಿಮಾನಿಗಳು, ಯಾಕಂದ್ರೆ ಅಷ್ಟರ ಮಟ್ಟಿಗೆ ಸಂಭ್ರಮ ಇದೆ.
ಇನ್ನು ಕೆಲವು ಕಡೆ ಬೆನಿಫಿಟ್ ಶೋಸ್ ಅಂತ ಹೇಳಿ ರಾತ್ರಿನೇ ಶೋ ಸ್ಟಾರ್ಟ್ ಮಾಡೋರಿದ್ದಾರೆ ಕೆಲವು ಪ್ರಾಂತ್ಯಗಳಲ್ಲಿ.
ಹ್ಮ್ ಹೌದು ಹೌದು. ಬಟ್ ಯಾಕೆಂತಂದ್ರೆ ಇಲ್ಲ, ಒಂದು ಹೇಳಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ ವೈದ್ಯ, ಸೊ ದರ್ಶನ್ ಅವರ ಸಿನಿಮಾ ಅನ್ನುವಂಥ ಕಾರಣದಿಂದಾಗಿ ಅಭಿಮಾನಿಗಳು ಒಂದಿಷ್ಟು ಬೇರೆ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಫ್ಯಾನ್ ಶೋ ಯಾವುದೇ ಕಾರಣಕ್ಕೂ ಇಟ್ಟಿಲ್ಲ.
ಅಂದರೆ I don't know about Bengaluru. ಹ್ಮ್
ಸೊ ಯಾಕೆ ಅಂತಂದ್ರೆ ಬೆಳಗ್ಗೆ ಆರೂವರೆಗೆ ಈ ಶೋ ಇಟ್ಟಿರುವಂಥ ಕಾರಣ ಅಂತಂದ್ರೆ ಪೊಲೀಸ್ ವ್ಯವಸ್ಥೆ, ಸೊ ಮಧ್ಯದಲ್ಲಿ ಸೊ ಅಭಿಮಾನಿಗಳು ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ, ಯಾಕಂದ್ರೆ ನೂಕು ನೂಕಲು ಸಹಜವಾಗಿ ಹಾಗೆ ಆಗುತ್ತೆ, ಪಟಾಕಿ ಹಾರಿಸ್ತಾರೆ.
ಹ್ಮ್ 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 ಆಮೇಲೆ ಇನ್ನೊಂದು ಇನ್ನೊಂದು ಇನ್ನೊಂದೇನು ಅಂತಂದರೆ ಸಿರಾಜ್, ನಾಳೆ ಯಾರು ಬಂದೋಬಸ್ತಿಗೆ ಡ್ಯೂಟಿ ಮಾಡೋಕೆ ಬಂದಿರ್ತಾರೆ ಪೊಲೀಸರು, ಅವರನ್ನು ಕೇಳಬೇಕು ಹೆಂಗಿತ್ತು ದರ್ಶನ್ ಫ್ಯಾನ್ಸ್ಗಳ ಅಬ್ಬರ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್ <laughs> ಹೌದು.
ನಾವಿಲ್ಲಿ ಕೂತ್ಕೊಂಡು ಏನೇ ಮಾತನಾಡಿದರೂ ಕೂಡ, ಏನೇ ವಿಜುವಲ್ಸ್ಗಳನ್ನು ಚಿತ್ರಗಳನ್ನು ತೋರಿಸಿದರೂ ಕೂಡ ಅವರ ನೂಕು ನುಗ್ಗಲು ಹೆಂಗೆ, ಅವರ ನೆಚ್ಚಿನ ನಟನ ಸಿನಿಮಾ ನೋಡೋದಕ್ಕೆ ಎಷ್ಟೆಲ್ಲ ಕಾತರದಿಂದ ಕಾಯ್ತಾ ಇದ್ರು, ಹಪಹಪಿ ಹೆಂಗೆ, ಟಿಕೆಟಿಗಾಗಿ ಹೆಂಗೆ ಪ್ರಯತ್ನ ಪಟ್ಟರು, ಟಿಕೆಟ್ ಸಿಕ್ಕರೂ ಕೂಡ ಥಿಯೇಟ್ರ್ ಒಳಗೆ ಹೋಗೋದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡಿದರು, ಎಷ್ಟೆಲ್ಲ ಥಿಯೇಟ್ರ್ ಒಳಗೆ ಹೋಗಿ ಆ ಸಿನಿಮಾವನ್ನು ನೋಡಿ ಕಣ್ ತುಂಬಿಸ್ಕೊಳ್ಬೇಕು ಅನ್ನುವಂತಹ ಹಪಹಪಿಯಲ್ಲಿದ್ದರು ಫ್ಯಾನ್ಸ್ ಅನ್ನೋದನ್ನು ನಾಳೆ ಯಾರು ಬಂದೋಬಸ್ತ್ ಕೆಲಸ ಮಾಡ್ತಾರಲ್ಲ ಪೊಲೀಸರು, ಅವರನ್ನು ಕೇಳಬೇಕು.
ಹ್ಮ್ ಎಸ್ ಹೌದು. ಹ್ಮ್ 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 ಹೌದು. ಹ್ಮ್ ಹ್ಮ್ ಎಸ್, ಈಗ ನಿನ್ನೆ ನಾನು ಪ್ರಸನ್ನ ಥಿಯೇಟರ್ಗೆ ಹೋಗಿದ್ದೆ. ಸೊ ಆ ಪ್ರಸನ್ನ ಥಿಯೇಟರ್ಗೆ ಹೋದಂಥ ಸಂದರ್ಭದಲ್ಲಿ ಮ್ಯಾನೇಜರ್ ನಾಗರಾಜ್ ಅವ್ರನ್ನ ಮಾತಾಡಿಸಿದ್ದೆ.
ಓಕೆ.
ಅದೇನಾದ್ರೂ ವಿಜಲ್ಸ್ ಬಂದಿದ್ರೆ ಒಂದ್ಸಾರಿ ಪ್ಲೇ ಮಾಡಬೇಡಿ. ಸೊ ನಾಗರಾಜ್ ಅವ್ರು ಏನು ಹೇಳಿದ್ರು, ಏನು ಕತೆ, ಯಾಕಂದ್ರೆ ಇಡೀ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸೊ ಆ ನಾಗರಾಜ್ ಅವರ ವಿಚಾರ ಅವ್ರು ಹೇಳ್ತಾ ಇದ್ರು ಮ್ಯಾನೇಜರು, ನೋಡಿ ಏನ್ ಅದ್ಭುತವಾದಂಥ ಸಿನಿಮಾ ಏನೇ ಬಂದರೂ ಕೂಡ, ದರ್ಶನ್ ಅವರ ಯಾವುದೇ ಸಿನಿಮಾ ಬಂದರೂ ಕೂಡ, ಈ ಹಿಂದೆ ಕಾಟೇರ ಸಿನಿಮಾ ಬಂತು, ಕಾಟೇರ ಸಿನಿಮಾ ಬಂದಾಗಲೂ ಕೂಡ ಯಾವ ರೀತಿಯಾದಂಥ ಹೌಸ್ಫುಲ್ ಇತ್ತು ಅಂತಂದ್ರೆ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತೆ.
ಹ್ಞೂ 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 ಹ್ಞೂ
ಅಂದ್ರೆ ಅಲ್ಲಿ ಥಿಯೇಟರ್ನಲ್ಲಿ ಇರುವಂಥ ಸಿಬ್ಬಂದಿಗಳಿಗೆ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತಂದ್ರೆ.
ಹೌದು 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 ಹೌದು.
ಸೊ ನಾಳೆ ಈ ಸಿನಿಮಾ ರಿಲೀಸ್ ಆಯಿತು. ಸೊ ರಿಲೀಸ್ ಆದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಒಳಗಡೆ ಯಾವ ರೀತಿಯಾದಂಥ ಪ್ರೊಟೆಕ್ಟನ್ನು ಇಟ್ಕೊಂಡಿದ್ದಾರೆ, ಯಾವ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಪ್ರಸನ್ನ ಥಿಯೇಟರ್ನಲ್ಲಿ ಸಂಪೂರ್ಣವಾಗಿ.
ಹ್ಞೂ ಹ್ಞೂ
ಯಾಕಂದ್ರೆ ನರ್ತಕಿ ಥಿಯೇಟರ್ನಲ್ಲೂ ಕೂಡ ಒಂದ್ ಕಡೆ ಮೇನ್ ಥಿಯೇಟರ್ ಆಗಿರೋದ್ರಿಂದಾಗಿ ಅಲ್ಲಿಯೂ ಕೂಡ ಬಹಳಷ್ಟು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಪ್ರಸನ್ನ ಥಿಯೇಟರ್ನಲ್ಲೂ ಕೂಡ, ಯಾಕಂದ್ರೆ ಕರ್ನಾಟಕದ ಬಹುತೇಕ ಥಿಯೇಟರ್ಗಳಲ್ಲೂ ಕೂಡ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ನಾಳೆನೇ ದಿನ ಕಾಯ್ತಾ ಇದ್ದಾರೆ. ಸೊ ನಾಗರಾಜ್ ಅವರು ಏನಾದ್ರು ಬೈಟ್ ಬಂದಿದ್ರೆ ಒಂದ್ಸರಿ ಪ್ಲೇ ಮಾಡ್ಬಿಡಿ ಅವ್ರದ್ದು.
ಎಕ್ಸಾಕ್ಟ್ಲಿ.
ಓಕೆ, ಡೆವಿಲ್ ಸಿನಿಮಾ ಈಗಾಗಲೇ ರಾಜ್ಯಾದ್ಯಂತ ಅಬ್ಬರಿಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಸಿಕ್ಕಾಪಟ್ಟೆ ಅಭಿಮಾನಿಗಳು ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ಎಲ್ಲಾ ಕಡೆ ಒಂದಿಷ್ಟು ಕಟ್ಔಟ್ ಬ್ಯಾನರ್ಗಳು ಹಾಕುವಂಥದ್ದು, ಒಂದ್ ಕಡೆ ಸಂಭ್ರಮ ಒಂದ್ ಕಡೆ ನಡೀತಾ ಇದೆ. ಸೊ ಈಗಾಗಲೇ ಎಲ್ಲ ಬೆಂಗಳೂರಿನಲ್ಲಿ ಥಿಯೇಟರ್ಗಳು ಕೂಡ ಒಂದ್ ಕಡೆ ಹೌಸ್ಫುಲ್ ಆಗಿರುವಂತದ್ದು, ಒಂದ್ ಕಡೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಮಾಗಡಿ ರಸ್ತೆಯಲ್ಲಿರುವಂತಹ ಪ್ರಸನ್ನ ಥಿಯೇಟರ್ನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಏನ್ ಕತೆ ಅನ್ನೋದನ್ನ ಆ ಎಲ್ಲಿರುವಂತ ಮ್ಯಾನೇಜರ್ ನಾಗರಾಜ್ ಸರ್ ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಡೆವಿಲ್ ಸಿನಿಮಾ ಅಬ್ಬರ ಫುಲ್ ಜೋರಾಗಿದೆ, ಯಾವ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಾ ಅಭಿಮಾನಿಗಳಿಗಾಗಿ, ಏನ್ ಕತೆ ಅಂತ?
ಸರ್, ಮೊದಲನೇ ಶೋ ಅಭಿಮಾನಿಗಳು ಸರ್ ಫ್ಯಾನ್ ಶೋ ಅಂತ ಮಾಡಿದ್ದಾರೆ. ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. Five hundred six hundred ticket ಮಾಡಿದ್ದಾರೆ. ಫುಲ್ ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಅವರೇ ಟಿಕೆಟ್ ತಗೊಂಡಿದ್ದಾರೆ ಒಂದು ಶೋ. ಮಿಕ್ಕಿದ್ದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಇದೆ. ಮಿಕ್ಕ ಐದು ಶೋ ಇದೆ, ಹತ್ತು, ಒಂದು, ನಾಲ್ಕು, ಏಳು ಮತ್ತು ರಾತ್ರಿ ಹತ್ತು ಗಂಟೆಗೆ. ಆರು ಶೋ ಆಲ್ರೆಡಿ ಎಲ್ಲ ಫುಲ್ ಬರ್ತಾ ಇದೆ. ಮೊದಲನೇ ದಿವಸದ ಎಲ್ಲ ಟಿಕೆಟ್ಸ್ ಕ್ಲೋಸ್ ಆಗಿದೆ ಸರ್. ಚೆನ್ನಾಗಿದೆ ಕಲೆಕ್ಷನ್.
ಎಷ್ಟು ಶೋಗಳು ಫುಲ್ ಆಗಿದೆ ಸರ್ ಇವಾಗ ಸದ್ಯಕ್ಕೆ ಅಂತಂದ್ರೆ ಆ ಡೇಗೆ?
ಈಗ ಥರ್ಸ್ಡೇ ಲೆವೆಂತ್ ಫಸ್ಟ್ ಡೇ ಆರು ಶೋನು ಭರ್ತಿ ಆಗಿದೆ ಸರ್. ಆರು ಶೋನು ಫುಲ್ ಭರ್ತಿ ಆಗಿದೆ.
ಓಕೆ ಸರ್, ಈಗ ಅಂತಂದ್ರೆ ನಿಮ್ಮ ಥಿಯೇಟರ್ ನಲ್ಲಿ ಸೀಟ್ಗಳು ಎಷ್ಟಿದೆ ಸರ್, ಎಷ್ಟು ಫುಲ್ ಆಗಿದೆ ಅಂತಂದ್ರೆ ಸಹಜವಾಗಿ, ಯಾಕಂದ್ರೆ ಆರು ಶೋಗಳು ಒಂದ್ ಕಡೆ ನೋಡ್ತಾ ಹೋದ್ರೆ ಫುಲ್ ಆಗಿದೆ ಅಂತಂದ್ರೆ ಎಷ್ಟು ಸೀಟ್ಗಳಿದೆ ಅಂತಂದ್ರೆ?
ಸರ್, ಸೀಟಿಂಗ್ ಕೆಪಾಸಿಟಿ ನಮ್ಮಲ್ಲಿ ಸಾವಿರದ ನೂರ ನಲವತ್ತೆರಡು ಇದೆ. ಇಂಟು ಸಿಕ್ಸ್ ಹಾಕೊಳ್ಳಿ, ಆರು ಸಾವಿರ ಚಿಲ್ಲರೆ ಟಿಕೆಟ್ಸ್ ಎಲ್ಲ ಆಗಿದೆ.
ಈಗ ಬುಕ್ ಮೈ ಶೋ ಅಲ್ಲೂ ಕೂಡ ನಿಮ್ಮ ಥಿಯೇಟರ್ ಹೆಸರಾಗಿರ್ಬೋದು, ಬೇರೆ ಬೇರೆ ಥಿಯೇಟರ್ ಹೆಸರಾಗಿರ್ಬೋದು, ಎಲ್ಲವೂ ಕೂಡ ಫುಲ್ ಆಗಿದೆ ಅಲ್ಲ ಸರ್, ಏನ್ ಸರ್ ಇದು ಜೋಶು ಹೆಂಗಿದೆ?
ಅದು ಅಪ್ರೂವ್ ತುಂಬ ಭಾಳ ದಿವಸ ಆಯ್ತು. ಒನ್ ಒನ್ ಇಯರ್ ಆಯ್ತಲ್ಲ ಕಾಟೇರ ಬಂದು, ಅದಕ್ಕೆ ಒನ್ ಇಯರ್ ಆಯಿತು. ಕ್ರೇಜ್ ಚೆನ್ನಾಗಿದೆ, ದರ್ಶನ್ ಚೆನ್ನಾಗಿದೆ.
ದರ್ಶನ್ ಅವರ ಸಿನಿಮಾ ಬರುತ್ತೆ ಅಂತಂದಾಗ ಚಿತ್ರರಂಗಕ್ಕೆ ಆಗಿರ್ಬೋದು, ಅದ್ರ ಜೊತೆಗೆ ಥಿಯೇಟರ್ಗಳಿಗೆ ಆಗಿರ್ಬೋದು, ಒಂದು ಸಂಭ್ರಮ ಇರುತ್ತೆ. ಸೊ ಹೌದಪ್ಪ, ನಾವು ಒಂದು ಕಡೆ ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟಿದ್ದಕ್ಕೆ ಒಂದು ರೀತಿಯಾದಂತಹ ಒಂದು ಸ್ಟಾರ್ ಸಿನಿಮಾ ಬಂದಾಗ ಒಂದಿಷ್ಟು ಬೆನಿಫಿಟ್ ಆಗಿರ್ಬೋದು, ಒಂದು ರೀತಿಯಾದಂಥ ಲಾಭ ನಮ್ಗೆ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇರುತ್ತೆ. ದರ್ಶನ್ ಅವರ ಸಿನಿಮಾ ಅಂತಂದಾಗ ಪ್ರಸನ್ನ ಥಿಯೇಟರ್ನಲ್ಲಿ ಯಾವ್ಯಾವ ಸಿನಿಮಾಗಳು ಎಷ್ಟೆಷ್ಟು ಲಾಭ ತಂದು ಕೊಟ್ಟಿದೆ ಅಂತ ನಿಮ್ ಪ್ರಕಾರ?
ಆಲ್ಮೋಸ್ಟ್ ಆಲ್ ದರ್ಶನ್ ಸಿನಿಮಾ ಎಲ್ಲ ಇಲ್ಲೇ ಎಲ್ಲ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಹೋಗಿದೆ. ಶಾಸ್ತ್ರಿ ಆಗ್ಬೋದು, ಮಂಡ್ಯ ಆಗ್ಬೋದು, ಅಯ್ಯ ಆಗ್ಬೋದು, ಮೆಜೆಸ್ಟಿಕ್ಕು ಮೊದಲನೇ ಸಿನಿಮಾ ಇಲ್ಲಿ ಇಲ್ಲೇ ಹಾಕಿದ್ದು, ತ್ರೀ ಶೋ ಹೊಡ್ತು. ಮತ್ತು ಆಲ್ಮೋಸ್ಟ್ ಆಲ್ ದರ್ಶನ್ ಸಿನಿಮಾ ಎಲ್ಲ ಇಲ್ಲಿ ಚೆನ್ನಾಗಿ ಹಿಟ್ಟಾಗಿದೆ ಸರ್. ಭಾಳ ಸೂಪರ್ ಡೂಪರ್ ಕಲೆಕ್ಷನ್ ಚೆನ್ನಾಗಿದೆ.
ಈಗ ಆ ಅವತ್ತಿನ ದಿನ ಅಂತಂದ್ರಾಗ ನಿಜವಾಗ್ಲೂ ಹಬ್ಬದ ವಾತಾವರಣ ಸರ್. ಸೊ ಅಭಿಮಾನಿಗಳು, ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ. ಸೊ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ, ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿದೆ ಅಂತ?
ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿ ಎಲ್ಲ ಪ್ರೊಟೆಕ್ಷನ್ ತಗೊಂಡಿದ್ವಿ. ಪೊಲೀಸ್ ಮೆಂಬರ್ಸ್ ಎಲ್ಲ ಹಾಕ್ಸಿ ಮೆನ್ಸ್ ಎಲ್ಲ ಹಾಕ್ತೀವಿ ಸರ್. ಫುಲ್ ಕಂಟ್ರೋಲ್ ಮಾಡಿ ಚೆನ್ನಾಗಿ ಮಾಡೋದಕ್ಕೆ ಕ್ರೇಜ್ ಇರುತ್ತೆ, ಕ್ರೌಡು ಇದೆ. ಅದು ಮೊದಲನೇ ದಿವಸ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು, ಜನ ಸ್ವಲ್ಪ ಜಾ ಕ್ರೌಡ್ ಜಾಸ್ತಿ ಇರುತ್ತಲ್ಲ, ಅಭಿಮಾನ್ಸ್ ಫ್ಯಾನ್ಸ್, ಹಾಗಾಗಿ ಎಲ್ಲ ಪೊಲೀಸ್ ಬಂದೋಬಸ್ತ್ ಎಲ್ಲ ಮಾಡ್ಕೊಂಡಿದ್ದೀವಿ ಅಲ್ಲಿ.
ಈಗ ಒಳಗಡೆ ಥಿಯೇಟರ್ನಲ್ಲಿ ಯಾವ ರೀತಿಯಾಗಿ ಮುಂಜಾಗ್ರತೆ ಕ್ರಮವನ್ನ ಕೈಗೊಂಡಿದ್ದೀರಾ? ಯಾಕಂದ್ರೆ ಅಭಿಮಾನಿಗಳು ಸಹಜವಾಗಿ ಪಟಾಕಿ ಹಾರಿಸುವಂಥದ್ದು ಮಾಡ್ತಾರೆ, ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ವಸ್ತುಗಳಿರುತ್ತೆ. ಸೊ ಯಾವುದೇ ರೀತಿಯಾದಂತಹ ಹಾನಿ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಯಾವ ರೀತಿಯಾದಂಥ ವ್ಯವಸ್ಥೆ?
ಇಲ್ಲ, ಒಳಗಡೆ ಯಾವುದೇ ಪಟಾಕಿ ಆಗಲಿ ಸಿಡಿಮದ್ದು ಅಂತ ಅಂಥದ್ದು ಯಾವುದನ್ನು ಒಳಗಡೆ ಅಲೋ ಮಾಡೋದಿಲ್ಲ. ನಾವು ಇಲ್ಲೇ ಚೆಕ್ ಮಾಡಿಬಿಡ್ತೀವಿ. ಎಲ್ಲ ಅವ್ರ ಫ್ಯಾನ್ಸ್ಗೆಲ್ಲ ಹೇಳ್ಬಿಟ್ಟಿದ್ವಿ ಆಲ್ರೆಡಿ, ಸ್ಟೇಜ್ ಮೇಲೆ ಎಲ್ಲ ಈ ಥರ ತೊಂದರೆ ಮಾಡಬಾರ್ದಪ್ಪ ಅಂತ ಎಲ್ಲ ಮೇಂಟೈನ್ ಮಾಡ್ತೀವಿ, ನಾವು ಅವಾಯ್ಡ್ ಮಾಡ್ತೀವಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ.
ಆ, ಅಭಿಮಾನಿಗಳಿಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತಾರೆ? ಯಾವ ರೀತಿಯಾಗಿ ವ್ಯವಸ್ಥೆ ಅಂತಂದ್ರೆ ಅದ್ರ ಜೊತೆಗೆ ಒಂದಿಷ್ಟು ಮನವಿ ಇರುತ್ತೆ. ಯಾಕಂದ್ರೆ ಥಿಯೇಟರ್ ಅಂತ ಅಂದಾಗ ಸಹಜವಾಗಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ಇರುತ್ತೆ, ಸೀಟ್ಗಳಾಗಿರ್ಬೋದು, ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ಕಾರಣದಿಂದ ಯಾವ ರೀತಿಯಾಗಿ ಹೇಳ್ತಾರೆ?
ಅದೇ ಅಭಿಮಾನಿ ಬಂಧುಗಳಲ್ಲಿ ಏನಂತ ಮನವಿ ಮಾಡ್ಕೊಳ್ಳೋದನ್ನು, ದಯಮಾಡಿ ಶಾಂತ ರೀತಿಯಿಂದ ವರ್ತಿಸಿ, ದಯವಿಟ್ಟು ಸಿನಿಮಾನ ಎಂಜಾಯ್ ಮಾಡಿ. ಆರು ಶೋ ಭರ್ತಿ ಆಗಿದೆ, ಬನ್ನಿ ಎಂಜಾಯ್ ಮಾಡಿ ಹೋಗಿ. ದಯವಿಟ್ಟು ಇಲ್ಲಿ ಯಾವುದೇ ಒಂದು <clears throat> ಗಲಾಟೆಗೆ ಆಸ್ಪದ ದಯವಿಟ್ಟು ಮಾಡಬೇಡಿ. ಘೋಷಣೆ ಕೂಗೋದಾಗಲಿ ಆ ಥರ ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ಥರ ಮಾಡಬಾರ್ದು ಅಂತ ಇಲ್ಲಿ ಮನವಿ ಮಾಡ್ಕೊಳ್ತೀವಿ.
Thank you sir, ಒಳ್ಳೇದಾಗ್ಲಿ. ಸೊ thank you, ತುಂಬಾ ಖುಷಿ ಆಯ್ತು. ಪ್ರಸನ್ನ ಥಿಯೇಟರ್ನಲ್ಲಿ ಅಂತಂದ್ರೆ ದರ್ಶನ್ ಅವರ ಸಿನಿಮಾಗಳು ಸಿಕ್ಕಾಪಟ್ಟೆ ಹಿಟ್ ಆಗಿದೆ, ಹಂಡ್ರೆಡ್ ಡೇಸ್ ಮೇಲೇನೆ ಹೋಗಿದೆ ಎಲ್ಲವೂ ಕೂಡ. ತುಂಬಾ ಖುಷಿ ಆಯ್ತು sir. Thank you, thank you sir, thank you, thank you. Yes, Nagaraj ಅವರು ಬಹಳಷ್ಟು ಅದ್ಭುತವಾಗಿ ಹೇಳಿದ್ರು ನೋಡಿ, ಯಾವುದೇ ರೀತಿಯಾದಂತಹ ಒಂದಿಷ್ಟು ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಆಗಿರ್ಬೋದು. ಸೊ ಅದ್ರ ಜೊತೆಗೆ ಡೆವಿಲ್ ಸಿನಿಮಾ.